Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡನೇ ವಾರದ ಆಟ ಶುರು ಆಯಿತು. ಎರಡನೇ ವಾರದ ಮೊದಲನೇ ದಿನದ ಪ್ರಮೋದಲ್ಲಿ ನೇರ ನಾಮಿನೇಷನ್ಸ್ ವಿಚಾರವಾಗಿ ಇಡೀ ನರಕವಾಸಿಗಳು ಚೈತ್ರ ಕುಂದಾಪುರ ಅವರ ಮೇಲೆ ಎಗರು ಬಿದ್ದಿದ್ದಾರೆ. ಅವರು ಆಗಾಗ ರೂಲ್ಸ್ ಬ್ರೇಕ್ ಮಾಡ್ತಾರೆ ಅನ್ನೋದು ಇವರ ಆರೋಪ. ಅದಕ್ಕೆ ಮುಖ್ಯ ಕಾರಣ ಅವರು ಕಳೆದ ವಾರ ಸೀಬೆ ಹಣ್ಣು ತಿಂದು ನರಕಕ್ಕೆ ಎಸೆದಿದ್ದು. ಅವರು ಎಸೆದ ಸೀಬೆ ಹಣ್ಣು ತಿಂದ ಮಾನಸ ಅವರು ಇವತ್ತು ಅವ್ರ ಮೇಲೆ ಎಗರುತ್ತಾ ನೀವು ಯಾಕೆ ಹಣ್ಣು ನರಕದ ಕಡೆ ಎಸೆದಿದ್ದು ಅಂತ ಕೇಳ್ತಾ ಇದ್ದಾರೆ. ಆಹಾ, ಕೋತಿ ಮೊಸರನ್ನ ತಿಂದು ಒರೆಸ್ದ ಹಾಗಾಗಿದೆ ಮಾನಸ ಅವ್ರ ವಾದ. ಇನ್ನು ನರಕವಾಸಿಗಳು ಹಣ್ಣು ತಿನ್ನಬಾರ್ದು ಅನ್ನೋದು ನಿಯಮ. ಚೈತ್ರ ಅವರು ಸೀಬೆ ಹಣ್ಣು ತಿಂದು ನರಕದ ಕಡೆ ಎಸೆದಿದ್ದು ಅವರ ತಪ್ಪು ಅಂತಾನೆ ಇಟ್ಕೊಳ್ಳೋಣ. ಹಾಗಿದ್ರೆ ಮಾನಸ ಅವರು ಯಾಕೆ ಆ ಹಣ್ಣು ತಿಂದರು? ನರಕವಾಸಿಗಳು ಅವರ ಟೀಮ್ ಚರ್ಚೆಯ ಸಮಯ ಇನ್ನು ಮುಂದೆ ರೂಲ್ಸ್ ಬ್ರೇಕ್ ಮಾಡೋದು ಬೇಡ ಅಂತ ಚೈತ್ರ ಅವರಿಗೆ ಯಾಕೆ ಎಚ್ಚರಿಕೆ ನೀಡಲಿಲ್ಲ? ಚೈತ್ರ ಅವರು ಯಾವ ಕಾರಣಕ್ಕೆ ಸೀಬೆ ಹಣ್ಣು ತಿಂದಿದ್ದೆ ಅನ್ನೋದನ್ನ ಸ್ಪಷ್ಟವಾಗಿ ಕಳೆದ ವಾರ ತಿಳಿಸಿದ್ರು. ಅದಕ್ಕೆ ಏನೇ ಶಿಕ್ಷೆ ಕೊಟ್ಟರು ಅದನ್ನು ಅನುಭವಿಸೋಕ್ಕೆ ಸಿದ್ಧ ಅಂತ ಕೂಡ ಹೇಳಿದ್ರು. ಚೈತ್ರ ಅವರು ರೂಲ್ಸ್ ಬ್ರೇಕ್ ಮಾಡ್ತಾ ಇರೋದ್ರಿಂದ ತೊಂದರೆ ಆಗ್ತಾ ಇರೋದು ಸ್ವರ್ಗವಾಸಿಗಳಿಗೆ. ಈಗ ಜಗದೀಶ್ ಅವರು ಬಿಸಿನೀರು, ತಿನ್ನೋ ವಸ್ತುಗಳನ್ನ ಸ್ವರ್ಗವಾಸಿಗಳ ಕಣ್ ತಪ್ಪಿಸಿ ನರಕವಾಸಿಗಳಿಗೆ ಕೊಟ್ಟಿದ್ದಕ್ಕೆ ರೂಲ್ಸ್ ಬ್ರೇಕ್ ಆಯಿತು ಅಂತ ಸ್ವರ್ಗವಾಸಿಗಳಿಗೆ ಕೊಟ್ಟಿದ್ದ ಲಕ್ಸುರಿ ವಸ್ತುಗಳು ಮತ್ತು ಅಡಿಗೆ ಸಾಮಾನುಗಳನ್ನ ಹಿಂಪಡೆಯಲಾಗಿತ್ತು. ಹೀಗಿರುವಾಗ ಚೈತ್ರ ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ನರಕವಾಸಿಗಳು ಇಷ್ಟ್ಯಾಕೆ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಅರ್ಥ ಆಗಲಿಲ್ಲ. ಇನ್ನು ಇದು ನಾಮಿನೇಷನ್ಗೆ ಸಂಬಂಧಪಟ್ಟ ವಿಚಾರ. ನರಕವಾಸಿಗಳು ತಮ್ಮ ಕಾರಣ ಕೊಟ್ಟು ಚೈತ್ರ ಅವರನ್ನ ನಾಮಿನೇಟ್ ಮಾಡಿದ್ರು. ಚೈತ್ರ ಅವರು ಅದು ತಮಗೆ ಸರಿ ಅಂತ ಅನ್ನಿಸ್ಲಿಲ್ಲ ಅಂತ ಅವರ ವಾದನ ಮಂಡನೆ ಮಾಡಿದ್ದಾರೆ. ಇದರಲ್ಲಿ ಇಷ್ಟು ಅವ್ರ ಜೊತೆ ಹೊಡೆದಾಟ ಮಾಡೋ ಅಗತ್ಯ ಏನಿದೆ ಅಂತ ಅರ್ಥ ಆಗಲಿಲ್ಲ. ಇನ್ನು ಇದ್ರ ಹೊರತು ಶಿಶಿರ್ ಅವರು ಕೆಲವು ಕಡೆ ಸ್ವಲ್ಪ ಕಿರ್ಚೋದು ಜಾಸ್ತಿ ಅಂತ ನಮಗನ್ನಿಸ್ತು. ಅವರಲ್ಲಿ ಮಾತಿನ ಕಲೆ ತುಂಬಾ ಚೆನ್ನಾಗಿದೆ. ಚೈತ್ರ ಅವ್ರನ್ನ ಬಿಟ್ಟರೆ ತುಂಬಾ ಚೆನ್ನಾಗಿ ತಮ್ಮ ಅನಿಸಿಕೆಗಳನ್ನ ಮಾತಿನ ರೂಪದಲ್ಲಿ ಹೇಳೋದು ಶಿಶಿರ್ ಅವರು ಮಾತ್ರ. ಆದರೆ ಕೆಲವು ಕಡೆ ಅವರು ಸ್ವಲ್ಪ ಅನವಶ್ಯಕವಾಗಿ ಕಿರಿಚ್ತಾರೆ, ಅದು ಅಷ್ಟಾಗಿ ಚೆನ್ನಾಗಿ ಕಾಣೋದಿಲ್ಲ ಅಂತ ನಮ್ಮ ಅನಿಸಿಕೆ. ಇನ್ನು ಮಾನಸ ತುಕಾಲಿ ಅವರ ವಿಚಾರಕ್ಕೆ ಬಂದರೆ ಆಚೆ ಕಡೆ ಅವರು ಇಷ್ಟ ಆಗಿರೋದು ಅವರ ಕಾಮಿಡಿ ಟೈಮಿಂಗಿಂದ ಮತ್ತು ಅವರಲ್ಲಿರೋ ಒಂದು ಹಳ್ಳಿ ಮುಗ್ಧತೆಯಿಂದ. ಈ ಸೀಸನ್ನ ಮೊದಲ ವಾರದಲ್ಲಿ ಇವೆರಡೂ ಕೂಡ ಅವರಲ್ಲಿ ಮಿಸ್ಸಿಂಗ್ ಆಗಿತ್ತು ಅಂತ ನಮಗನ್ನಿಸ್ತು. ಕೆಲವು ಕಡೆ ಅವರು ತುಕಾಲಿ ಸಂತೋಷ್ ಅವರ ರೀತಿ ಗಂಡಾಗುಂಡಿ ಆಟಕ್ಕೆ ಇಳಿತಾ ಇರೋದು ವೀಕ್ಷಕರಿಗೆ ಸ್ವಲ್ಪ ಇರಿಟೇಷನ್ ಅಂತ ಅನ್ನಿಸ್ತಾ ಇದೆ. ನಾವು ಇವರನ್ನು ಮೊದಲಿಂದಾನೂ ವೀಕ್ ಸ್ಪರ್ಧಿ ಅಂತಾನೆ ಪರಿಗಣಿಸಿದೀವಿ. ಅವರು ಇದೇ ರೀತಿ ಆಟನ ಮುಂದುವರೆಸದಲ್ಲಿ ಹಂಸ ಅವರು ಕ್ಯಾಪ್ಟನ್ ಆಗಿ ಈ ವಾರ ಇಮ್ಯುನಿಟಿ ಪಡೆದಿರೋ ಕಾರಣ ಈ ವಾರ ಇವರೇ ಮನೆಯಿಂದ ಆಚೆ ಹೋಗುವ ಎಲ್ಲ ಸೂಚನೆಗಳು ಇದೆ.